ನಿಮ್ಮ ಮನೆಯಲ್ಲಿ ಮೊಬೈಲಿಗಾಗಿ ಮಕ್ಕಳು ಹಠ ಹಿಡಿತಾರಾ? ಮಕ್ಕಳಿಗೆ ಮೊಬೈಲ್ ಕೊಡದೆ ಅವರು ಬಿಡೋದೇ ಇಲ್ವಾ? ಅದೊಂಥರ ನಿಮಗೆ ಹಿಂಸೆ ಆಗ್ತಾ ಇದೆಯಾ? ಮಕ್ಕಳಿಗೆ ಮೊಬೈಲ್ ಕೊಡದೆ ಯಾವ ರೀತಿ ಅವರಿಂದ ಮೊಬೈಲನ್ನು ದೂರ ಮಾಡೋದು ಅಂತ ಹೇಳುವಂತಹ ಚಿಂತೆ ನಿಮ್ಗೆ ಇದೆಯಾ? ಎಲ್ಲದಕ್ಕೂ ಉತ್ತರ ಇಲ್ಲಿದೆ, ಈ ವಿಡಿಯೋದಲ್ಲಿದೆ. Hi friends, welcome to Unboxing Kannada. ಮಕ್ಕಳು ಅಂತ ಹೇಳ್ಬೇಕಾದ್ರೆ ಮೊಬೈಲ್ಗೆ ಹಠ ಹಿಡದೇ ಹಿಡಿತಾರೆ. ನಾವೆಲ್ಲ ಸಣ್ಣದಿರ್ಬೇಕಂದ್ರೆ ಒಂದು ವಿಡಿಯೋ ಗೇಮ್ ತಗೋಬೇಕು ಅಂತ ಹೇಳಿದ್ರು ಅದು ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅದೊಂಥರ ತುಂಬಾ ರಿಚ್ ಇರುವಂತಹವರ ಮಕ್ಕಳಿಗೆ ಮಾತ್ರ ಆಗಿತ್ತು. ಸೊ ಮನೆಯಲ್ಲಿ ಕಂಪ್ಯೂಟರ್ ಇರುವಂಥದ್ದು, ಇಲ್ಲಾಂದ್ರೆ ಮೊಬೈಲ್ ಇರುವಂಥದ್ದು. ಮೊಬೈಲ್ ಬಿಡಿ, ಆ ಟೈಮಲ್ಲಿ ಮೊಬೈಲೇ ಇರಲಿಲ್ಲ. ಆ ನನ್ನ ಅಂದಾಜು ಪ್ರಕಾರ ನನಗೆ ಒಂದು ಹೈಸ್ಕೂಲಿಗೆ ಹೋಗೋ ಟೈಮಲ್ಲಿ ಮೊಬೈಲ್ ಬಂದಿರುವಂಥದ್ದು ಸುಮಾರು ಎರಡು ಸಾವಿರದ ನಾಲ್ಕು ಆ ಟೈಮಲ್ಲಿ ಅಂತ ಅನಿಸುತ್ತೆ. ಯಾಕಂದ್ರೆ ಒಂಬತ್ತನೇ ತರಗತಿ ಪಾಸ್ ಆದ್ಮೇಲೆ ನಮ್ಮ ಊರಿಗೆ, ಅಂದ್ರೆ ನಮ್ಮ ಈ ಒಂದು ಗ್ರಾಮೀಣ ಭಾಗದಲ್ಲಿ ಮೊಬೈಲ್ ಅಂತೇಳಿ ಬಂದಿರುವಂಥದ್ದು. ಅವಾಗ ನೋಕಿಯಾದ ಒಂದು ಕೀಪ್ಯಾಡ್ ಸೆಟ್, ಅದೊಂಥರ ಆಂಟೆನಾ ಬರುವಂತಹ ಡಬಲ್ ತ್ರೀ ಒನ್ ಜೀರೋ ಆ ಸೆಟ್ ಇತ್ತು. Maybe double three one zero ಅಂತ ಅನಿಸ್ತಾ ಇದೆ, ಬಟ್ ನನಗೆ ಅದು ಕರೆಕ್ಟ್ ನೆನಪಿಗೆ ಬರ್ತಾ ಇಲ್ಲ. ಆನಂತರ ಬೇರೆ ಬೇರೆ ಮಾಡೆಲ್ ಬಂದಿತ್ತು. ಆನಂತರ ನಾನು ಕಾಲೇಜಿಗೆ ಹೋಗೋ ಟೈಮಲ್ಲಿ, ಆ ಟೈಮಲ್ಲಿ ಎಲ್ಲ ಡಬಲ್ ಸಿಕ್ಸ್ ಡಬಲ್ ಜೀರೋ ಅಂತ ಹೇಳಿದ್ರೆ ಆ ಒಂದು ಮಿಡ್ಲಲ್ಲಿ ಜಾಯ್ಸ್ಟಿಕ್ ಬರುವಂತಹ ಒಂದು ವೈಡ್ ಆಗಿ ಬರುವಂತಹ ಒಂದು ಮೊಬೈಲ್ ನೋಡ್ಲಿಕ್ಕೆ ಅದೊಂಥರ ಚಂದ. ಅದು ಮಾತ್ರ ಅಲ್ಲ, ಮೆಮೊರಿ ಕಾರ್ಡ್ ಹಾಕ್ಬೇಕು ಅಂತ ಹೇಳಿದ್ರೆ ಟೂ ಫಿಫ್ಟಿ ಸಿಕ್ಸ್ ಎಂ ಬಿದ್ದು ಮೆಮೊರಿ ಕಾರ್ಡ್ ಆ ಟೈಮಲ್ಲಿ ಎಲ್ಲ ಯೂಸ್ ಮಾಡ್ತಾ ಇದ್ದಿದ್ದು. ಬಟ್ ಇದೆಲ್ಲ ವಿಚಾರಗಳು. ಆದ್ರೆ ಇತ್ತೀಚೆಗೆ ಆಂಡ್ರಾಯ್ಡ್ ಬಂದ ನಂತರ ಮೊಬೈಲ್ ಅಂತ ಹೇಳಿದ್ರೆ ಸಣ್ಣ ಮಕ್ಕಳು ಕೂಡ ಮೊಬೈಲ್ಗೆ ಹಠ ಹಿಡಿತಾ ಇರ್ತಾರೆ. ಎಷ್ಟೇ ಹೇಳಿದ್ರು ಮೊಬೈಲ್ಗಾಗಿ ಮಕ್ಕಳು ಕೂಗಾಡುವಂಥದ್ದು, ಮೊಬೈಲ್ ಕೊಡದೇ ಇದ್ರೆ ಸುಮ್ಮನೆ ಕೂರೋದೇ ಇಲ್ಲ. ಈ ರೀತಿಯ ಸಮಸ್ಯೆಗಳನ್ನು ಹಲವು ಪೋಷಕರು ಫೇಸ್ ಮಾಡ್ತಾ ಇರುವಂತಹ ಆ ಈ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೀವಿ. ಈ ಮೊಬೈಲನ್ನ ಮಕ್ಕಳಿಂದ ದೂರ ಮಾಡೋದು ಹೇಗೆ ಅಂತ ಇನ್ನೂ ಹಲವರಿಗೆ ಗೊಂದಲ ಇದೆ, ತುಂಬಾ ಟೆನ್ಷನ್ ಇದೆ. ಹೇಗೆ ಮಾಡಿದ್ರು ಮಕ್ಕಳನ್ನ ಸಮಾಧಾನ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಅಂಥವರಿಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಮಕ್ಕಳಿಗೆ ಈ ರೀತಿಯ ನಿಮ್ಮ ಮೊಬೈಲಲ್ಲಿ ಒಂದು ಸೆಟ್ಟಿಂಗ್ ಮಾಡಿಕೊಟ್ರೆ ನಿಮ್ಮ ಮಕ್ಕಳು ಫುಲ್ಲು ಬಿಡ್ತಾರಂತ ಹೇಳೋದಲ್ಲ, ಆದ್ರೆ ನನ್ನ ಲೆಕ್ಕದಲ್ಲಿ ಒಂದು ನೈಂಟಿ ಪರ್ಸೆಂಟ್ ಮಕ್ಕಳು ಮೊಬೈಲ್ ನೋಡೋದನ್ನೇ ಬಿಟ್ಬಿಡ್ತಾರೆ. ಯಾಕಂದ್ರೆ ಅವರಿಗೆ ಮೊಬೈಲ್ ನೋಡೋದು ಒಂಥರ ಹಿಂಸೆ ಆಗಿ ಅನು ಅನುಭವಿಸುತ್ತೆ. ಯಾಕಂದ್ರೆ ಆ ಮೊಬೈಲ್ ನೋಡ್ಬೇಕಂತ ಹೇಳಿದ್ರೆ ಏನು ಕಲರ್ಫುಲ್ ಇಲ್ಲ, ಫುಲ್ ಬ್ಲ್ಯಾಕ್ ಅಂಡ್ ವೈಟ್ ಬರುತ್ತೆ. ಈ ರೀತಿಯನ್ನ ಒಂದು ಸೆಟ್ಟಿಂಗ್, ಸಿಂಪಲ್ ಆಗಿರುವಂತಹ ಒಂದು ಸೆಟ್ಟಿಂಗ್ ಅನ್ನು ಮಾಡಿದ್ರೆ ಸಾಕಾಗುತ್ತೆ. ಯಾವ ರೀತಿ ಸೆಟ್ಟಿಂಗು, ಯಾವ ಸೆಟ್ಟಿಂಗು, ಅದರಿಂದ ಏನು ಬೆನಿಫಿಟ್ ಅಂತ ಹೇಳೋದನ್ನೆಲ್ಲ ಈ ವಿಡಿಯೋದಲ್ಲಿ ನಿಮ್ಗೆ ಇನ್ಕ್ಲೂಡ್ ಮಾಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ಮೊಬೈಲ್ ಇರುತ್ತೆ. ಆಲ್ಮೋಸ್ಟ್ ಎಲ್ಲರಲ್ಲೂ ಐಫೋನ್ ಅಲ್ಲೂ ಇರುತ್ತೆ, ಇಲ್ಲಾಂದ್ರೆ ಆಂಡ್ರಾಯ್ಡ್ ಅಲ್ಲೂ ಬರುತ್ತೆ, ಎಲ್ಲಾನು ಎಲ್ಲರ ಕೈಯಲ್ಲಿ ಮೊಬೈಲ್ ಇರುವಂತದ್ದು. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಯಾವ ಸೆಟ್ಟಿಂಗ್ ಅನ್ನ ಮಾಡಿದ್ರೆ ನಮ್ಮ ಮಕ್ಕಳು ಅಂದ್ರೆ ಮೊಬೈಲ್ ಅನ್ನ ಯೂಸ್ ಮಾಡದೆ ಬಾಕಿ ಆಗ್ತಾರೆ, ಅಂದ್ರೆ ಮೊಬೈಲ್ ಅನ್ನ ಸ್ವಲ್ಪ ದೂರ ನಿಲ್ತಾರೆ ಅಂತ ಹೇಳೋದನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸಿಂಪಲ್ ಆಗಿ ಹೇಳ್ತೀನಿ, ಯಾಕಂದ್ರೆ ನಾನು ಇದರಲ್ಲಿ ಯೂಟ್ಯೂಬ್ ಅನ್ನ ಪ್ಲೇ ಮಾಡಿ, ಅಂದ್ರೆ ಹೆಚ್ಚಿನವರು ಮಕ್ಕಳು ವಿಡಿಯೋವನ್ನೇ ನೋಡುವಂಥದ್ದು ಮೊಬೈಲಲ್ಲಿ. ನಾನು ನಿಮ್ಗೆ ಇದರಲ್ಲಿ ಸಿಂಪಲ್ ಆಗಿ ಯೂಟ್ಯೂಬ್ ಅನ್ನ ತೋರಿಸ್ಕೊಡ್ತೀನಿ. ಈಗ ನನ್ನ ಕೈಯಲ್ಲಿರುವಂಥದ್ದು ಸ್ಯಾಮ್ಸಂಗ್ನವರ ಮೊಬೈಲು, ಆದ್ರೆ ಬೇರೆ ಬೇರೆ ಬ್ರ್ಯಾಂಡ್ ಇದ್ದು ಯಾವುದೇ ಬ್ರ್ಯಾಂಡಲ್ಲಿ ಕೂಡ ಈ ರೀತಿ ಆಪ್ಷನ್ಸ್ ಬಂದೇ ಬರುತ್ತೆ.
ನೋಡಿ, ನಿಮ್ಮ ಮೊಬೈಲ್ ಈ ರೀತಿ ಬರುತ್ತೆ. ಈ ಮೊಬೈಲಲ್ಲಿ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಈಗ ನೋಡಿ ಸೆಟ್ಟಿಂಗ್ಸ್ಗೆ ಹೋಗ್ಬೇಕು. ಮೊದಲನೇದಾಗಿ ಸೆಟ್ಟಿಂಗ್ಸ್ ಓಪನ್ ಮಾಡಿಕೊಂಡು ಆನಂತರ ಏನ್ ಮಾಡ್ಬೇಕಂತ ಹೇಳಿದ್ರೆ, ಇಲ್ಲಿ ನೋಡಿ ನಿಮಗೆ ಸೆಟ್ಟಿಂಗ್ಸ್ ಅಲ್ಲಿ ಡೈರೆಕ್ಟ್ ಆಗಿ ಸರ್ಚ್ ಬಾರ್ ಬರುತ್ತೆ. ಸರ್ಚ್ ಬಾರ್ ಬರುವಂಥದ್ದು. ಈ ಒಂದು ಸರ್ಚ್ ಬಾರ್ ಅಲ್ಲಿ ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಡೈರೆಕ್ಟ್ ಆಗಿ ಸ್ಲೀಪ್ ಅಂತ ಹೇಳುವಂಥ ಒಂದು ಆಪ್ಷನ್ ಬರುತ್ತೆ. ಸ್ಲೀಪ್ ಮೋಡ್ ಅನ್ನ ಓಪನ್ ಮಾಡಬೇಕು. ಇಲ್ಲಿ ನೋಡಿ ಸ್ಲೀಪ್ ಮೋಡ್ ಅಂತ ಇದೆ. ಸ್ಲೀಪ್ ಬೇರೆ ಬೇರೆ ಮೋಡ್ಸ್ ಬರುತ್ತೆ. ಸ್ಲೀಪ್ ಈ ಸ್ಲೀಪ್ ಮಾಡಿದಾಗ ನಿಮಗೆ ಇಲ್ಲಿ ಟರ್ನ್ ಆನ್ ಅಂತ ಬರುವಂಥದ್ದು. ಟರ್ನ್ ಆನ್ ಕೊಟ್ಟರೆ ನಿಮ್ಮ ಮೊಬೈಲ್ನ ಏನು ಸ್ಲೀಪ್ ಮೋಡ್ ಇವಾಗ ಆನ್ ಆಯಿತು. ಆವಾಗ ಏನು ಕಲರ್ಫುಲ್ ಇತ್ತು, ಇವಾಗ ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟಿಗೆ ಅದು ಕಲರ್ ಚೇಂಜ್ ಆಗೋಯ್ತು. ಈ ಒಂದು ಕಲರನ್ನು ನಮಗೆ ಯಾವ ರೀತಿ ವಿಡಿಯೋ ಪ್ಲೇ ಆಗುತ್ತೆ ಅಂತ ಹೇಳಿದ್ರೆ, ಮೈನ್ ಆಗಿ ಮಕ್ಕಳು ನೋಡುವಂಥದ್ದು ವಿಡಿಯೋಗಳನ್ನ. ಈ ಒಂದು ಇದರಲ್ಲಿ ನೋಡಿ ಮಕ್ಕಳು ಇವಾಗ ನಾನು ಮ್ಯೂಟ್ ಮಾಡ್ಕೋತೀನಿ, ಯಾಕಂದ್ರೆ ಇವಾಗ ಇಲ್ಲಾಂದ್ರೆ ಕಾಪಿರೈಟ್ ಬರುವಂಥದ್ದಾಗಿರುತ್ತೆ, ಆ ರೀತಿಯ ಬೇರೆ ಬೇರೆ ವಿಚಾರಗಳಿರುತ್ತೆ. ಆದ ಕಾರಣ ನೋಡಿ ಇದು ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಬರುವಂತಹ ವಿಡಿಯೋಸ್. ಇವಾಗ ಇದು ನೋಡಿ ನನ್ನದೇ, ನನ್ನ ವಿಡಿಯೋನೇ ಜಸ್ಟ್ ಪ್ಲೇ ಮಾಡ್ತೀನಿ. ನೋಡಿ ಬ್ಲ್ಯಾಕ್ ಆ್ಯಂಡ್ ವೈಟು. ನಾವು ಅದೇ ಕಲರ್ ಆಗಿ ಮಾಡಿದಾಗ ಜನರಿಗೆ, ಅಂದರೆ ಈ ಮಕ್ಕಳಿಗೆ ಮೇಯ್ನ್ ಆಗಿ ನಮ್ಗೇನೆ ಒಂಥರ ಹಿಂಸೆ ಆಗುತ್ತೆ ಈ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ನೋಡ್ಬೇಕಂತ ಹೇಳಿದ್ರೆ. ಈ ಹಿಂದಿನ ಹಳೆ ಕಾಲದ ಟಿವಿ ನೋಡಿದಾಗೆ ಆಗುತ್ತೆ. ಅದೇ ಟೈಮಲ್ಲಿ ಮಕ್ಕಳಿಗೆ ಈ ರೀತಿ ಏನಾದ್ರು ನೀವು ಮಾಡಿಕೊಟ್ರೆ ಸಾಧ್ಯನೇ ಇಲ್ಲ ಅವ್ರು ನೋಡ್ಲಿಕ್ಕೆ, ಯಾಕಂದ್ರೆ ತುಂಬಾ ಹಿಂಸೆ ಅನುಭವಿಸ್ತಾರೆ. ಕಲರ್ಫುಲ್ ದುನಿಯಾದಲ್ಲಿ ಅವರಂತೂ ಇಂಥ ವಿಡಿಯೋಗಳನ್ನ ನೋಡ್ಲಿಕ್ಕೆ ಇಷ್ಟ ಇರೋದಿಲ್ಲ ಅವರಿಗೆ. ಸಿಂಪಲ್ ಆಗಿ ಇದನ್ನು ಆಫ್ ಮಾಡ್ಬೇಕು ಅಂತ ಹೇಳಿದ್ರು ಸಿಂಪಲ್ ಆಗಿದೆ. ಜಸ್ಟ್ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಅನ್ಲಾಕ್ ಮಾಡುವಂತ ಟೈಮಲ್ಲಿ ಇಲ್ಲಿ ನೋಡಿ ಜಸ್ಟ್ ಕೆಳಗಡೆ ಸ್ಲೀಪ್ ಅಂತ ಹೇಳುವಂತ ಒಂದು ಆಪ್ಷನ್ ಇದೆ. ಈ ಒಂದು ಸ್ಲೀಪಿಗೆ ನೀವು ಓಪನ್ ಕೊಟ್ಟರೆ ಸಾಕು. ಇವಾಗ ಸ್ಲೀಪ್ ಮೋಡ್ ಹೋಯ್ತು ನೋಡಿ, ಕಲರ್ಫುಲ್ ಬಂತು, ಇವಾಗ ಫುಲ್ ಕಲರ್ ಆಗಿ ಬಂತು. ಇನ್ನು ಅನ್ಲಾಕ್ ಮಾಡಿಕೊಂಡು ಅದೇ ವಿಡಿಯೋನ ಜಸ್ಟ್ ಪ್ಲೇ ಮಾಡಿದರೆ ಈ ರೀತಿ ಬರುತ್ತೆ ನೋಡಿ. ನೋಡಿ ಇದು ಕಲರ್ಫುಲ್ ವಿಡಿಯೋ. ಆವಾಗ ಹೇಗಿತ್ತು, ಫುಲ್ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಬಂದಿರುವಂತಹ ವಿಡಿಯೋ, ಈಗ ಫುಲ್ ಕಲರ್ ಆಗಿ ಬಂದಿರುವಂತಹ ವಿಡಿಯೋ. ವಿಷಯ ಇರೋದಿಷ್ಟೇ, ನಾವು ಬ್ಲ್ಯಾಕ್ ಅಂಡ್ ವೈಟ್ ಮಾಡಿಕೊಟ್ಟಾಗ ಐದರಿಂದ ಹತ್ತು ನಿಮಿಷ ಮಕ್ಕಳು ನೋಡ್ತಾರೆ. ಅದಕ್ಕಿಂತ ಹೆಚ್ಚು ನೋಡ್ಲಿಕ್ಕೆ ಅವರಿಗೂ ಒಂಥರ ಆಲಸ್ಯ ಆಗುತ್ತೆ. ಇದನ್ನು ನೋಡ್ಲಿಕ್ಕೆ ಒಂದು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳುವಂತಹ ಒಂದು ಮನೋಭಾವನೆ ಮಕ್ಕಳಲ್ಲಿ ಬಂದ್ಬಿಡುತ್ತೆ. ಆದ ಕಾರಣ ನೀವು ಸಿಂಪಲ್ ಆಗಿರುವಂತಹ ಈ ಒಂದು ಟ್ರಿಕ್ಸ್ ಅನ್ನು ಯೂಸ್ ಮಾಡಿಕೊಂಡು ನಿಮ್ಮ ಮಕ್ಕಳನ್ನ, ಯಾಕಂದ್ರೆ ಮೊಬೈಲ್ ಅನ್ನ ಯೂಸ್ ಮಾಡೋದನ್ನ ಆದಷ್ಟು ಅವಾಯ್ಡ್ ಮಾಡಿಸಿ. ಆ ಮಕ್ಕಳಿಗೆ ಮೊಬೈಲ್, ನಮ್ಗೇನೆ ಒಂದೊಂದ್ಸಲ ಹೆಚ್ಚು ಟೈಮ್ ಮೊಬೈಲ್ ನೋಡಿದಾಗ ನಮ್ಗೇನೆ ಸಹಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಇನ್ನು ಮಕ್ಕಳು ಈ ರೀತಿಯ ಮೊಬೈಲ್ ನೋಡ್ತಾ ಇದ್ರೆ ಅವರ ಫ್ಯೂಚರ್ಗೆ ತುಂಬಾ ಎಫೆಕ್ಟ್ ಇರ್ಬೋದು ಅಂತ ಹೇಳುವಂತಹ ಒಂದು ಮಾತನ್ನ ನೆನಪಿಸ್ತಾ, ನೀವು ಏನಾದ್ರೂ ಈ ರೀತಿಯ ಮೊಬೈಲ್ ಕೊಡ್ತಾ ಇದ್ರೆ ಈ ರೀತಿಯ ಒಂದು ಸಿಂಪಲ್ ಟ್ರಿಕ್ಸ್ ಅನ್ನ ಯೂಸ್ ಮಾಡ್ಕೊಂಡು ನೋಡಿ. ನಿಮ್ಗೆ ಈ ಸೆಟ್ಟಿಂಗ್ ಅನ್ನ ಆನ್ ಮಾಡೋದ್ರಿಂದ ಏನ್ ಯೂಸ್ ಅಂತ ಹೇಳುವಂತಹ ಹಲವರಿಗೆ ಗೊಂದಲ ಇರ್ಬೋದು.
ನಾನು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಈ ಒಂದು ಸೆಟ್ಟಿಂಗ್ ಮಾಡಿದಾಗ ಈಗ ನಮ್ಗೇನೆ, ಮಕ್ಕಳಿಗೆ ಬಿಡಿ, ನಮ್ಗೇನೆ full black and white screen ಬಂದಾಗ ಆ ಒಂದು ಮೊಬೈಲ್ ಅನ್ನು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಒಂಥರ ಹಿಂಸೆ ಆದಾಗೆ ಆಗುತ್ತೆ. ಅಂಥದ್ರಲ್ಲಿ ಮಕ್ಕಳು ನೋಡ್ತಾರೆ, ಒಂದು ಐದು ನಿಮಿಷ ಹತ್ತು ನಿಮಿಷ ನೋಡ್ತಾರೆ. ಯಾಕಂದ್ರೆ ಈ ಒಂದು ಆ, ಉದಾಹರಣೆಯನ್ನು ನಾನು ಎಕ್ಸಾಂಪಲ್ ನಮ್ಮ ಮನೆಯಲ್ಲೇ ಯೂಸ್ ಮಾಡಿ ನೋಡಿ ಆಯ್ತು. ಆ ನಂತರ ನಾನು ನಿಮ್ಗೆ ಈ ಒಂದು ವಿಡಿಯೋನ ತಿಳಿಸ್ ಆ, ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಮಕ್ಕಳು ಒಂದು ಐದರಿಂದ ಹತ್ತು ನಿಮಿಷ ನೋಡಿದಾಗ ಅವರಿಗೆ ಇದರಲ್ಲಿ ಕಲರ್ಫುಲ್ ಆಗಿರಲ್ಲ, ಆ, ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳುವಂತ ಒಂದು ಮೈಂಡ್ ಸೆಟ್ ಬಂದಾಗ, ಜೊತೆಗೆ ಟಿವಿ ಇದ್ರೆ ನೀವು ಇದನ್ನು ಮತ್ತೆ ಟಿವಿನ ಎರಡನ್ನು ಸೇಮ್ ಟೈಮಲ್ಲಿ ಆನ್ ಮಾಡಿಡಿ. ಅವರು ಇದನ್ನು ನೋಡಿದಾಗ ಇದು ಫುಲ್ ಬ್ಲ್ಯಾಕ್ ಅಂಡ್ ವೈಟ್ ಬಂದಿರುತ್ತೆ, ನೋಡ್ಲಿಕ್ಕೆ ಒಂಥರ ಅಟ್ರಾಕ್ಟಿವ್ ಆಗಿರೋದಿಲ್ಲ. ಅದೇ ಸೇಮ್ ಟೈಮಲ್ಲಿ ಟಿವಿ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಲರ್ಫುಲ್ ಆಗಿ ಬಂದಾಗ ಇದನ್ನು ಬಿಟ್ಬಿಟ್ಟು ಟಿವಿ ಕಡೆಗೆ ಗಮನ ಹರಿಸ್ತಾರೆ. ನೀವೇನಾದ್ರೂ ಈ ರೀತಿಯ ಒಂದು ಪ್ರಯೋಗವನ್ನ ಮಾಡಿದ್ದೀರಾ ಇದಕ್ಕಿಂತ ಮೊದಲು? ಮಾಡಿದ್ರೆ ರಿಸಲ್ಟ್ ಹೇಗಿತ್ತು ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿ ಆ, ಈ ರೀತಿಯ ಬೇರೆ ಬೇರೆ ಇನ್ಫಾರ್ಮೇಟಿವ್ ವಿಡಿಯೋಗಳು ನಮ್ಮ ಈ ಚಾನಲ್ ಅಲ್ಲಿ ಬರ್ಲಿಕ್ಕಿದೆ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಅನ್ನ ನೀವು ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.